ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಅಂತೂ ಇಂತೂ Bigg Boss Kannada season 12 ಕಾರ್ಯಕ್ರಮ ತೆರೆ ಮೇಲೆ ಬಂತು ಅಂತಲೇ ಹೇಳ್ಬೋದು. ಇನ್ನು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಕಾಣಿಸ್ಕೊಳ್ತಿದ್ದಂಥ ಬಂಗಾರಮ್ಮನ ಪಾತ್ರಧಾರಿ ಮಂಜು ಭಾಷಿಣಿಯವರು ಕೂಡ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಇನ್ನು ವೇದಿಕೆ ಮೇಲೆ Manju Bhashini ಕಿಚ್ಚ ಸುದೀಪ್ ಬಗ್ಗೆ ಏನು ಹೇಳಿದ್ರು ಗೊತ್ತಾ? ಈ ವಿಡಿಯೋ ಮೂಲಕ ತಿಳಿಸ್ತೇನೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದಾಗಿ ಕಿಚ್ಚ ಸುದೀಪ್ ಅವ್ರನ್ನ ನೋಡಿ ನಾನು ನಿಮ್ಮ ಕಟ್ಟ ಅಭಿಮಾನಿ ಅಂತ ಕೂಡ ಹೇಳ್ತಾರೆ. ಬಿಗ್ ಬಾಸ್ನ 11 ಸೀಸನ್ಗಳನ್ನ ನೋಡಿರೋಳಾಗಿ ನನಗೆ ಬಿಗ್ ಬಾಸ್ ಒಂದು ಕುರುಕ್ಷೇತ್ರ ಅನಿಸುತ್ತೆ. ಅಲ್ಲಿ ಧರ್ಮ ಇದ್ದಾನೆ, ಭೀಮ ಇದ್ದಾನೆ, ಭೀಷ್ಮ ಇದ್ದಾನೆ, ನಕುಲ ಸಹದೇವ ಕೂಡ ಇದ್ದಾರೆ. ಹಾಗೆಯೇ ಬಿಗ್ ಬಾಸ್ನ ಗೆಲ್ಲಬೇಕು ಅನ್ನೋ ಅರ್ಜುನ ಕೂಡ ಒಬ್ಬರು ಇದ್ದಾರೆ. ಆದರೆ ಅರ್ಜುನ ಸೋತಾಗ, ಹತಾಶನಾದಾಗ, ತನ್ನನ್ನು ತಾನು ಕೈ ಚೆಲ್ಲಿ ಕೂತಾಗ ಎಲ್ಲ ದಾರಿಯನ್ನು ಮುಂದೆ ತೋರಿಸೋದಕ್ಕೆ ಬರೋದೇ ಈ ಶ್ರೀ ಕೃಷ್ಣ ಅಂತ ಹೇಳಿ ಕಿಚ್ಚ ಸುದೀಪ್ ಕಡೆ ಕೈ ತೋರಿಸ್ತಾರೆ. ಹೌದು, ಬಿಗ್ ಬಾಸ್ ಮನೆಯನ್ನು ಕುರುಕ್ಷೇತ್ರಕ್ಕೆ ಹೋಲಿಸಿ ಬಿಗ್ ಬಾಸ್ ಸ್ಪರ್ಧಿಗಳನ್ನು ಕುರುಕ್ಷೇತ್ರದ ಸದಸ್ಯರನ್ನಾಗಿ ಮಾಡುವುದರ ಜೊತೆಗೆ ನಟ ಕಿಚ್ಚ ಸುದೀಪ್ನನ್ನು ಕೃಷ್ಣನಿಗೆ ಹೋಲಿಸ್ತಾರೆ. ಇದು ತುಂಬ ನಿಜಕ್ಕೂ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ನಟ ಕಿಚ್ಚ ಸುದೀಪ್ ಬಗ್ಗೆ ಇನ್ನೂ ಕೂಡ ತುಂಬ ಸೊಗಸಾಗಿ Manju Bhashini ಅವರು ಮಾತನಾಡಿದ್ರು ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ Manju Bhashini ಅವರಿಗೆ ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಅನ್ನೋದಾದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ Biggbosskannadaseason12ರ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.